Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, big boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ಇವಾಗ ಒಂದು ಬಿಗ್ ಬಾಸ್ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಮಂಜಣ್ಣ ಅವ್ರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಮಂಜಣ್ಣ ಅವರು ತುಂಬಾ ಅಳ್ತಿರ್ತಾರೆ ಅವ್ರ ಫ್ಯಾಮಿಲಿ ಬಂದಾಗ. ಅವಾಗ ಅವ್ರ ತಂದೆ ಏನಕ್ಕೆ ಅಳ್ತಿದ್ಯೋ ಅಂತೆಲ್ಲ ಕೇಳ್ತಾರೆ. ಅದಾದ್ಮೇಲೆ ಹಳೆ ಮಂಜುನ ಹೋಗಿ ಇವಾಗ ಹೊಸ ಮಂಜು ನೋಡ್ತಿದೀನಿ ನಾನು ಅಂತೆಲ್ಲ ಹೇಳ್ತಿರ್ತಾರೆ ಉಗ್ರ ಮಂಜು ಅವ್ರ ಹತ್ರ ಅವ್ರ ತಂದೆ. ಅವ್ರ ಫ್ಯಾಮಿಲಿ ಎಲ್ಲರೂ ಬಂದಿರ್ತಾರೆ. rajat ಅವ್ರದಂತೂ ಕಾಮಿಡಿ ಗುರು, ಎಲ್ಲರ ಫ್ಯಾಮಿಲಿ ಹತ್ರನೂ ಚೆನ್ನಾಗಿ ಮಾತಾಡ್ಸ್ಕೊಂಡಿರ್ತಾರೆ rajat ಅವರು. ನಿನ್ನೆ ನೀವು ನೋಡಿರ್ತೀರ ಎಪಿಸೋಡ್ ಅಲ್ಲಿ bhavya ಅವ್ರ ಫ್ಯಾಮಿಲಿ ಅಂದ್ರೆ bhavya ಅವ್ರ ಫ್ಯಾಮಿಲಿ ಅವ್ರಿಗೆ ಮುಂಚೆನೆ ಗೊತ್ತಿತ್ತು, ಅವ್ರಿಗೆ ಪರಿಚಯ ಇತ್ತು ಅವರಿಗೆ, rajat ಅವರಿಗೆ ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಈ ಪ್ರೋಮೋದಲ್ಲೂ ಕೂಡ ಮಂಜಣ್ಣ ಅವ್ರ ತಂದೆಗೆ ಏನ್ ಸರ್ ನೀವು ಮಂಜಣ್ಣಕ್ಕಿಂತ ತುಂಬಾ ಸ್ಮಾರ್ಟ್ ಆಗಿದ್ದೀರಾ ಅಂತೆಲ್ಲ ಹೇಳ್ತಿರ್ತಾರೆ rajat ಅವರು. ಒಂಥರ ಎಲ್ಲರ ಹತ್ರನೂ ಜೆಲ್ ಆಗ್ತಾರೆ ಗುರು rajat, ಎಲ್ಲರ ಹತ್ರನೂ ಜೆಲ್ಲಾಗಿ ಎಲ್ಲರ ಹತ್ರನೂ ಚೆನ್ನಾಗಿರ್ತಾರೆ. ಅದು ಒಂದ್ ಸ್ವಲ್ಪ ಶಾರ್ಟ್ ಟೆಂಪರು, ಬೇಗ ಸಿಟ್ಟು ಬಂದ್ಬಿಡುತ್ತೆ. ನಿನ್ನೆನೂ ನೀವು ನೋಡಿರ್ತೀರ ಎಪಿಸೋಡ್ ಮುಗಿಯೋ ಟೈಮಲ್ಲಿ ಅವ್ರ ಹೆಂಡತಿಗೆ ಬೈತಿರ್ತಾರೆ ಅಲ್ಲಿ. ಅವ್ರು ಆ ರೀತಿ ಇದ್ದಾರೆ, ಅದು ಎಲ್ಲರ ಹತ್ರನೂ ಜೆಲ್ ಆಗ್ತಾರೆ, ಒಂಥರ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿತ್ತ ಪ್ರೋಮೋದಲ್ಲಿ. ಆಮೇಲೆ chaitrakundapur ಅವ್ರು ಬರ್ತಾರೆ, ಅವ್ರು ಬಂದು ಕಾಲಿಗೆ ಬೀಳಕ್ ಹೋಗ್ತಾರೆ, ಅವ್ರು ಹಿಂದಕ್ಕೆ ಹೋಗ್ಬಿಡ್ತಾರೆ ಮಂಜಣ್ಣ ಅವ್ರ ತಂದೆ. ಅದೊಂಚೂರು ಚೆನ್ನಾಗಿರುತ್ತೆ. ಆಮೇಲೆ ಮಂಜಣ್ಣ ಅವ್ರ ತಾಯಿದು ವಾಯ್ಸ್ ಬರುತ್ತೆ. ಆ ವಾಯ್ಸ್ ಕೇಳ್ಬಿಟ್ಟು ಮಂಜಣ್ಣ ಎಲ್ಲ ಹುಡುಕ್ತಿರ್ತಾರೆ ಎಲ್ಲಿದ್ದಾರೆ ಅಂತ. ಅವ್ರ ತಾಯಿ ಹೇಳ್ತಿರ್ತಾರೆ, ಎಷ್ಟ್ ದಿನ ಆಯ್ತಪ್ಪ ನಿನ್ನ ನೋಡಿ, ಎಲ್ಲಿದ್ಯಾ ಬಾ ಇಲ್ಲಿ ಅಂತ ಅಂತಿರ್ತಾರೆ. ಅಲ್ಲಿಗೆ ಆ ಪ್ರೋಮೋ ಕಟ್ ಆಗುತ್ತೆ. ಅಷ್ಟು ಈ ಪ್ರೋಮೋದಲ್ಲಿ ಬಿಟ್ಟಿರೋದು. ಇವಾಗ ನೋಡಿ, ಬೆಳಿಗ್ಗೆ ಬಿಟ್ಟಿರೋ ಪ್ರೋಮೋದಲ್ಲಿ mokshita ಅವ್ರ ಫ್ಯಾಮಿಲಿ ಎಂಟ್ರಿ ಆಗಿದೆ. ಈಗಿನ ಬಿಟ್ಟಿರೋ ಪ್ರೋಮೋದಲ್ಲಿ manju ಅವ್ರ ಫ್ಯಾಮಿಲಿ ಎಂಟ್ರಿ ಆಗಿದೆ. dhanraj ಅವ್ರ ಫ್ಯಾಮಿಲಿ ಮತ್ತೆ gowthamijadhav ಅವ್ರ ಫ್ಯಾಮಿಲಿ ಕೂಡ ಇವತ್ತಿನ ಎಪಿಸೋಡ್ ಅಲ್ಲೇ ಕಾಣ್ತಾರೆ ಅಂತ ಒಂದು ಸುದ್ದಿ ಬರ್ತಿದೆ. ನೋಡೋಣ ಅದೇನಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ ಅಲ್ಲಿ. ಇನ್ನೊಂದು ಪ್ರೋಮೋ ಬಿಡ್ತಾರೆ ಅನ್ನೋ ನೋಡೋಣ. ಸಾಯಂಕಾಲ ಇನ್ನೊಂದು ಪ್ರೋಮೋ ಬಿಟ್ರೆ ಅದ್ರಲ್ಲಿ ಇನ್ನೊಂದು ಫ್ಯಾಮಿಲಿ ಇದ್ದೇ ಇರುತ್ತೆ. ಅದ್ ಯಾವ ಫ್ಯಾಮಿಲಿ ತೋರಿಸ್ತಾರೆ ಆ ಪ್ರೋಮೋದಲ್ಲಿ ಅಂತ. ಇವಾಗಿನ ಬಿಟ್ಟಿರೋ ಪ್ರೋಮೋದಲ್ಲಿ ಮಂಜಣ್ಣ ಅವ್ರ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಅದ್ರ ಬಗ್ಗೆ ವಿಡಿಯೋದಲ್ಲಿ ಅಪ್ಡೇಟ್ಸ್ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಬರ್ತೀನಿ.